ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್.ಡಿ.ಕುಮಾರಸ್ವಾಮಿ ಪರವಾಗಿ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಗುರುವಾರ ಬಿರುಸಿನ ಪ್ರಚಾರ ನಡೆಸಿದರು. ತಾಲೂಕಿನ ಹೊಸಹಳ್ಳಿ, ಬೆಳಕವಾಡಿ, ಕಗ್ಗಲೀಪುರ, ಬಿಜಿಪುರ, ಸರಗೂರು, ಪೂರಿಗಾಲಿ, ಕ್ಯಾತನಹಳ್ಳಿ, ಕುಂದೂರು ಗ್ರಾಮ ಪಂಚಾಯಿತಿಗಳ ಗ್ರಾಮಗಳಲ್ಲಿ ಮತ ಪ್ರಚಾರದ ವೇಳೆ ಮಾತನಾಡಿದ ಅವರು, ದೇಶದ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂದು ಸಮಾಜದ ಪ್ರತಿಯೊಬ್ಬ ನಾಗರಿಕನಲ್ಲೂ ಒಲವು ಮೂಡಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಮೋದಿ ಪ್ರಧಾನಿ ನಿಶ್ಚಿತ ಎಂಬ ವರದಿಗಳು ಬಂದಿವೆ. ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಾದ ಮಾಜಿ ಪ್ರಧಾನಿ ದೇವೇಗೌಡರು ತಮ್ಮ ದೇಶದ ಹಾಗೂ ರೈತರ ವರ್ಗದ ಹಿತದೃಷ್ಟಿಯಿಂದ ಮೋದಿಯವರನ್ನು ಬೆಂಬಲಿಸಿರುವುದಾಗಿ ತಿಳಿಸಿತು. ಜಿಲ್ಲೆಯ ಕಾವೇರಿ ನೀರಿನ ಸಮಸ್ಯೆ ಶಾಶ್ವತ ಪರಿಹಾರ ಮತ್ತು ಮೇಕೆದಾಟು ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಲು ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿರುವ ಕುಮಾರಣ್ಣರನ್ನು ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಿ ಲೋಕಸಭೆ ಕಳಿಸುವಂತೆ ಮನವಿ ಮಾಡಿದರು. ಜೆಡಿಎಸ್ ಯುವ ಘಟಕದ ಜಿಲ್ಲಾಧ್ಯಕ್ಷ ರವಿ ಕಂಸಾಗರ, ಉಪಾಧ್ಯಕ್ಷ ಸಿದ್ದಾಚಾರಿ, ತಾಲೂಕು ಅಧ್ಯಕ್ಷ ವಿಎಂ ವಿಶ್ವನಾಥ್, ಯುವ ಘಟಕದ ತಾಲೂಕು ಅಧ್ಯಕ್ಷ ಚಂದಳ್ಳಿ ಶ್ರೀಧರ್, ಮುಖಂಡರಾದ ಮಲ್ಲೇಗೌಡ, ಪುಟ್ಟರಾಮು, ಕಾಂತರಾಜು, ದುಗ್ಗನಹಳ್ಳಿ ನಾಗರಾಜು, ಬಿಜೆಪಿ ಮುಖಂಡರಾದ ರಾಮಣ್ಣ, ಕ್ಯಾತನಹಳ್ಳಿ ಅಶೋಕ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಗ್ರಾಮ ಮಸಣಯ್ಯನ ಮನೆಯಲ್ಲಿ ಗ್ರಾಮ ವಾಸ್ತವ್ಯವನ್ನು ಮಾಡ್ತಾರೆ. ಗ್ರಾಮ ವಾಸ್ತವ್ಯವನ್ನು ಮಾಡಿ ಈ ಹೋಬಳಿಗೆ ಅನೇಕ ಕಾರ್ಯಕ್ರಮಗಳನ್ನ ಜಾರಿ ಕೊಡ್ತಾರೆ. ಅದರಲ್ಲಿ ಕಾವೇರಿ ಕುಡಿಯ ನೀರು ಮನೆ ಮನೆಗೂ ಕೂಡ 56 ಹಳ್ಳಿಗೆ ಕುಡಿಯ ನೀರನ್ನ ಕೊಟ್ಟವರು ನಮ್ಮ ನಾಯಕರು ಕುಮಾರಸ್ವಾಮಿ ಅವರನ್ನ ಈ ಹೋಬಳಿಯ ಜನ ಇನ್ನೂ ಕೂಡ ಮರ್ತಿಲ್ಲ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಬೆಳಕವಾಡಿ ಗ್ರಾಮಕ್ಕೆ KSRTC bus stand ಅನ್ನ ನಿರ್ಮಾಣ ಮಾಡಿ, ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಸುವರ್ಣ ಗ್ರಾಮ ನಿರ್ಮಾಣ ಮಾಡಿ, ಕಾಂಕ್ರೀಟ್ ರಸ್ತೆಗಳನ್ನ ನಿರ್ಮಾಣ ಮಾಡ್ತಕ್ಕಂತ ಒಂದು ಯೋಜನೆಗಳನ್ನ ಇವತ್ತು ನಾವು ಈ ಕ್ಷೇತ್ರದಲ್ಲಿ, ಈ ಗ್ರಾಮಕ್ಕೆ ನಾವು ಮಾಡಿದ್ದೇವೆ. ಕುಮಾರಸ್ವಾಮಿಯವರು ಮೊದಲು ಮುಖ್ಯಮಂತ್ರಿ ಆದಾಗ 2,500 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಕಿರ್ಕ್ಸೂರಲ್ಲೂ ಕೂಡ ಇಲ್ಲಿ ಫಲಾನುಭವಿಗಳು, ಕುಮಾರಣ್ಣನ ಸಾಲ ಮನ್ನಾದ ಫಲಾನುಭವಿಗಳು ಕಾಂಗ್ರೆಸ್ನಲ್ಲೂ ಕೂಡ ಇದ್ದಾರೆ. ದಯಮಾಡಿ ಕಾಂಗ್ರೆಸ್ ಸ್ನೇಹಿತರು ಕೂಡ ಇದೊಂದು ಅವಕಾಶ ಸಿಕ್ಕಿದೆ ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದ ಮಾಡ್ಲಿಕ್ಕೆ. ದಯಮಾಡಿ ತಾವೆಲ್ಲ ಕುಮಾರಣ್ಣನಿಗೆ ಮತ ಕೊಟ್ಟು ಈ ರೈತರ ಏಳಿಗೆಗಾಗಿ, ಈ ಜಿಲ್ಲೆಯ ಕಾವೇರಿಯನ್ನ ಉಳಿಸ್ಲಿಕ್ಕೆ, ಈ ಜಿಲ್ಲೆಯಲ್ಲಿ ಮೇಕೆದಾಟನ್ನ ನಿರ್ಮಾಣ ಮಾಡ್ಲಿಕ್ಕೆ, ಡ್ಯಾಮ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಅದು ದೇವೇಗೌಡ ಸಾಹೇಬರು ಕುಮಾರಣ್ಣಿಂದ ಮಾತ್ರ ಸಾಧ್ಯ. ದಯಮಾಡಿ ತಾವು ಕುಮಾರಣ್ಣನಿಗೆ ಮತ ಕೊಟ್ಟು ಕೇಂದ್ರಕ್ಕೆ ಇವತ್ತು ಮಂತ್ರಿ ಆಗ್ಲಿಕ್ಕೆ ನಿಮ್ಮ ಆಶೀರ್ವಾದವನ್ನು ಕೇಳ್ಕೊಳ್ಳಕ್ಕೆ ಇವತ್ತು ನಾವು ಬಂದಿದ್ದೇವೆ. ಬಂಧುಗಳೇ, ಇವತ್ತು ಅವರಿಗೆ ಮೂರನೇ ಬಾರಿ ಹೃದಯ ಶಸ್ತ್ರಚಿಕಿತ್ಸೆ ಆಗಿದೆ. ನಾವ್ ಹೇಳಿದ್ವಿ, ಕುಮಾರಣ್ಣ ನಮ್ ಜಿಲ್ಲೆಗೆ ಬರ್ಬೇಕು, ನೀವು ಕಾವೇರಿ ಉಳಿಸೋಕೋಸ್ಕರ ನಮ್ ಜಿಲ್ಲೆಗೆ ಬಂದು ನೀವು ಚುನಾವಣೆಗೆ ನಿಲ್ಬೇಕು ಅಂತೇಳಿ ನಾವೇ ಅವ್ರಿಗೆ ಒತ್ತಡ ಹಾಕಿ ಇವತ್ತು ಮಂಡ್ಯ ಜಿಲ್ಲೆಯ ಜನ ಕರ್ಕೊಂಡ್ ಬಂದಿದೀವಿ ಇವತ್ತು ಮಂಡ್ಯಕ್ಕೆ. ಅವರು ನೀರಾವರಿಗೆ ಆದ್ಯತೆನ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇವತ್ತು ಮಾಧವ ಮಂತ್ರಿ ನಾಲೆ ನಿಮ್ಗೆ ಅನುಕೂಲ ಆಗ್ತಕ್ಕಂಥ, ಇಲ್ಲೇ ಪಕ್ಕದಲ್ಲಿ ಹಾದು ಹೋಗ್ತಕ್ಕಂಥ ಮಾಧವ ಮಂತ್ರಿ ನಾಲೆಗೆ 8 ಕೋಟಿ ರೂಪಾಯಿ ಹಣ ತಂದು ಇವತ್ತು ಅಭಿವೃದ್ಧಿ ಪಡಿಸಿರ್ತಕ್ಕಂಥ. ಏನ್ ಮಾಡಿದಿರಿ ಮಳವಳ್ಳಿಗೆ ಏನ್ ಪ್ರಶ್ನೆ ಮಾಡ್ತಾರೆ ಪಾಪ ಈ MLA, ಏನ್ ಮಾಡಿದಿರಿ ಈ ತಾಲೂಕ್ಗೆ ಕುಮಾರಸ್ವಾಮಿ ಅವರು, ದೇವೇಗೌಡರು ಈ ಜಿಲ್ಲೆಗೆ ಅಂತಾರೆ. ಅನೇಕ ಕಾರ್ಯಕ್ರಮಗಳನ್ನ ಜಾರಿ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರ ಕಾಲದಲ್ಲಿ. ಇವತ್ತು ಬೆಳಕವಾಡಿಗೆ ಬಸ್ ಸ್ಟಾಪ್ ಆಗಿರ್ತಕ್ಕಂಥದ್ದು, ಸಿಮೆಂಟ್ ರಸ್ತೆ ಆಗಿರ್ತಕ್ಕಂಥದ್ದು, ಕಾವೇರಿ ಕುಡಿಯೋ ನೀರು ಆಗಿರ್ತಕ್ಕಂಥದ್ದು, ಇವೆಲ್ಲವೂ ಕುಮಾರಸ್ವಾಮಿ ಅವರ ಕೊಡುಗೆ ಅಂತಕ್ಕಂಥದ್ದನ್ನ ಈ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ಗ್ಯಾರಂಟಿ ಮೇಲೆಲ್ಲ ಮತ ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಮಾಡ್ಲಿ, ಗ್ಯಾರಂಟಿ ಕೊಡ್ಲಿ, ನಮ್ದೇನ್ ತಕರಾರಿಲ್ಲ. ಯಾವುದೇ ಯೋಜನೆ ನಡಿಬೇಕಾದ್ರೂ ಬಡವರಿಗೆ ತಲುಪಬೇಕದು. ಎಲ್ಲಿಂದ ಕೊಡ್ತಾ ಇದ್ದೀರಿ ಸ್ವಾಮಿ? ನೀವ್ ಹೇಳ್ತಾ ಇರೋದು ಆ ಹೆಣ್ಣು ಮಕ್ಕಳಿಗೆ ಹೇಳ್ತಾ ಇದ್ದೀರಿ, 5 ಗ್ಯಾರಂಟಿ ಕೊಟ್ಟಿದೀವಿ ನಾವು, ಏನೋ ಇವ್ರ ಮನೆಯಿಂದ ಇವ್ರ ಪಕ್ಷದಿಂದ ಕೊಟ್ಟಿದೀವಿ ಅನ್ನೋ ತರ ಹೇಳ್ತಾ ಇದ್ದಾರೆ. ಸ್ವಾಮಿ, ನೀವು ಕೊಟ್ಟಿರೋದು ಗ್ಯಾರಂಟಿ ನಮ್ಮೆಲ್ಲರ ಟ್ಯಾಕ್ಸ್ ದುಡ್ಡಿಂದ ಇವತ್ತು ನೀವು ಕೊಟ್ಟಿರ್ತಕ್ಕಂಥದ್ದು 5 ಗ್ಯಾರಂಟಿಗಳು. ಇವತ್ತು ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಕೊಡ್ತಾ ಇದ್ದೀರಿ. ಇವತ್ತೇನು ಓಟ್ ಹಾಕ್ಸ್ಕೊಂಡ್ರಿ ನೀವು 2023ರಲ್ಲಿ ಗ್ಯಾರಂಟಿ ಹೆಸರು ಹೇಳಿ ಸರಿಯಾದ ರೀತಿಯಲ್ಲಿ ಹೆಣ್ಣು ಮಕ್ಕಳಿಗೆ ತಲುಪಿಸ್ತಾ ಇದ್ದೀರಾ? ಅಲ್ಲಾರೋ ಒಬ್ರು ಹೇಳ್ತಾರ ಮಾಗಡಿಯಲ್ಲಿ ಶಾಸಕರು, ನೀವೇನಾದ್ರೂ ಗ್ಯಾರಂಟಿ ವೋಟ್ ಕೊಡ್ಲಿಲ್ಲ ಅಂದ್ರೆ ನಿಮ್ ಗ್ಯಾರಂಟಿನೆಲ್ಲ ನಿಲ್ಲಿಸ್ಬಿಡ್ತಾರ. ಅವ್ರ ಮೇಲಿದೆ, ಕಾಂಗ್ರೆಸ್ನವ್ರ ಮೇಲೆ. ನೀವು ಮತ ಕೊಟ್ಟಿದ್ದೀರಲ್ಲ, ನಿಮ್ಮ ಋಣ ಅವ್ರ ಮೇಲಿದೆ, ಅವ್ರ ಋಣ ನಿಮ್ ಮೇಲಿಲ್ಲ. ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿಲ್ಲ, ನಮ್ಮ ಟ್ಯಾಕ್ಸ್ ಹಣದಿಂದ ಸರ್ಕಾರದಿಂದ ಈ ಗ್ಯಾರಂಟಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. ಅದರಿಂದ ಯಾರೇ ಬಂದ್ರು ಕೂಡ, ಯಾರೇ ಹೇಳಿದ್ರು ಕೂಡ ಈ ಗ್ಯಾರಂಟಿಯನ್ನ ಯಾರು ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ದಯಮಾಡಿ ತಾವೆಲ್ಲರೂ ಕೂಡ ಕುಮಾರಣ್ಣನ್ಗೆ ಮತ ಕೊಡಿ. ಆ ಕೇಂದ್ರದವ್ರು ಬೇರೆ ಹೇಳ್ತಾರೆ 25 ಗ್ಯಾರಂಟಿ ಕೊಡ್ತೀವಿ ಅಂತ. ನಾನೊಂದ್ ಮಾತು ಹೇಳ್ತೀನಿ, ಈ ಬಾರಿನೂ ಕೂಡ ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿ ಆಗೋದು, ಕೇಂದ್ರದಲ್ಲಿ NDA ಸರ್ಕಾರನೇ ಬರೋದು, ಯಾವ ಕಾರಣಕ್ಕೂ ಅನುಮಾನ ಇಲ್ಲ. NDA ಸರ್ಕಾರ ಬರುತ್ತೆ.
ಕುಮಾರಣ್ಣ ಮಂತ್ರಿ ಆಗ್ತಾರೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅದರ ಜೊತೆಗೆ ಒಂದು ಮಾತು ಹೇಳ್ತೇನೆ ನಾನು. ನನ್ನ ದಲಿತ ಯುವಕ ಸ್ನೇಹಿತರಿದ್ದೀರಿ ಇಲ್ಲಿ. ಊರು ಊರಿನಲ್ಲಿ ಕೇರ್ಕೇರಿನಲ್ಲಿ ಹೆಣ್ಮಕ್ಳ ಹತ್ರ ಹೋದಾಗ ಗ್ಯಾರಂಟಿ ಬಗ್ಗೆ ಹೇಳೋದು, ದಲಿತರ ಬೀದಿಗೆ ಹೋದ್ರೆ ದಲಿತರ ಬೀದಿನಲ್ಲಿ ಸಂವಿಧಾನ ಉಳಿಸಿ ಅಂತ ಹೇಳಿ ಹೇಳೋದು. ಯಾರಪ್ಪ ಸಂವಿಧಾನ ತಿದ್ದಿರೋರು, ಕಿತ್ತಾಕಕ್ ಹೋಗಿರೋರು ಯಾರು? ನರೇಂದ್ರ ಮೋದಿ ಅವರ? ಅವರ 10 ವರ್ಷದ ಆಡಳಿತದಲ್ಲಿ ಒಂದೇ ಒಂದು ಆರ್ಟಿಕಲ್ ನ ತಿದ್ಲಿಲ್ಲ ಅವರು. ದಲಿತದ ನನ್ನ ಬಂಧುಗಳು, ಯುವಕರು ಅರ್ಥ ಮಾಡ್ಕೋಬೇಕು. ಪ್ರಚಾರ ಮಾಡ್ತಾ ಇದ್ದಾರೆ ಇಡೀ ಹಳ್ಳಿಯಲ್ಲಿ, ದಲಿತ ಕೇರಿಗಳಲ್ಲಿ. ಒಂದೇ ಒಂದು ಆರ್ಟಿಕಲ್ ತಿದ್ಲಿಲ್ಲ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು. ನೀವು ಎಷ್ಟು ಬಾರಿ ತಿದ್ದಿದ್ದೀರಿ? 60 ವರ್ಷ ಆಳಿದಿರಿ. ಇಂದಿರಾ ಗಾಂಧಿ ಎಮರ್ಜೆನ್ಸಿ ತಂದ್ರು, ನೀವು ಸಂವಿಧಾನಕ್ಕೆ ಬೆಲೆ ಕೊಟ್ರ? ಎಮರ್ಜೆನ್ಸಿ ಯಾಕೆ ತಂದ್ರಿ? ಸಂವಿಧಾನಕ್ಕೆ ಬೆಲೆ ಕೊಟ್ರ? ಸಂವಿಧಾನವನ್ನ 98 ಬಾರಿ ತಿದ್ದಿದ್ದೀರಿ. ಇದೇ ಕಾಂಗ್ರೆಸ್ಸಿಗರು 98 ಬಾರಿ ಸಂವಿಧಾನವನ್ನ ತಿದ್ದಿದ್ದೀರಿ. ಈಗ ಕೇಳ್ಬೇಕು ದಲಿತ ಯುವಕ ಸ್ನೇಹಿತರು, ಕಾಂಗ್ರೆಸ್ನ ಯಾರು ಸ್ವಾಮಿ ತಿದ್ದಿರೋರು? ಯಾರು ಸಂವಿಧಾನವನ್ನ ಬದಲಾವಣೆ ಮಾಡ್ತಾ ಇರೋರು ಯಾರು ಸ್ವಾಮಿ? 98 ಬಾರಿ ತಿದ್ದಿರೋರು ನೀವು. ಆರ್ಟಿಕಲ್ ನ ನೀವು ಬದಲಾವಣೆ ಮಾಡಕ್ ಹೋಗಿರೋದು ಮೋದಿಜಿಯವರನ್ನ ಇವತ್ತು ನೀವು ದಲಿತ ಯುವಕರು ಪ್ರಶ್ನೆ ಮಾಡಬೇಕಾಗಿದೆ. ಒಂದೇ ಒಂದು 10 ವರ್ಷದಲ್ಲಿ ದೇವೇಗೌಡ ಸಾಹೇಬ್ರಾಗ್ಲಿ ಮೋದಿ ಅವರಾಗ್ಲಿ ಒಂದು ಆರ್ಟಿಕಲ್ ತಿದ್ಲಿಲ್ಲ. ದಯಮಾಡಿ ಇಂಥ ಸುಳ್ಳು ಅಪಪ್ರಚಾರಕ್ಕೆ ತಾವು ಕಿವಿ ಕೊಡಬೇಡಿ. ದಯಮಾಡಿ ತಾವೆಲ್ಲ ಆಶೀರ್ವದಿಸಿ. ಈ ಜಿಲ್ಲೆನಲ್ಲಿ ಕುಮಾರಣ್ಣ ಇವತ್ತು ಆಯ್ಕೆ ಮಾಡಿ ನಾವು ಸೆಂಟ್ರಲ್ ಕಳಿಸಿದ್ರೆ ಕೇಂದ್ರ ಮಂತ್ರಿ ಆಗ್ತಾರೆ, ಕೃಷಿ ಮಂತ್ರಿ ಆಗ್ತಾರೆ, ನೀರಾವರಿಗೆ ನಮ್ಗೆ ಹೆಚ್ಚಿನ ಆದ್ಯತೆ ಸಿಗುತ್ತೆ, ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ರಸ್ತೆ ನಾವು ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿದ್ವಿ ಈ ಗ್ರಾಮದಲ್ಲಿ. ಇನ್ನೂ ಅನೇಕ ಕೆಲಸಗಳನ್ನ ನಾವು ಮುಂದುವರಿಸ್ತಕ್ಕಂಥ ಕೆಲಸ ಇತ್ತು. ಮುಂದಿನ ದಿನಗಳಲ್ಲೂ ಕೂಡ ಅದೆಲ್ಲ ಮಾಡೋಣ. ಕುಮಾರಣ್ಣ ಕೇಂದ್ರ ಮಂತ್ರಿ ಆಗ್ತಾರೆ, ನಿಮ್ಮೂರ್ಗೆ ಹೆಚ್ಚಿನ ಕೆಲಸವನ್ನ ಮಾಡಿಸೋಣ. ನಿಮ್ಮ ಆಶೀರ್ವಾದ ಇರಲಿ. ಅವರ ಗುರುತು. ಕುಮಾರಸ್ವಾಮಿ ಅವರು ಎರಡು ಬಾರಿ ರೈತರ ಸಾಲ ಮನ್ನಾ ಆದಾಗ ಈ ನಂಜನಾಯನಪುರದ ರೈತರಿಗೂ ಸಾಲ ಮನ್ನಾ ಆಗಿದೆ. ಕೆಲವ್ರಿಗೆ ಯಾವ ಪಕ್ಷ ನೋಡದೆ, ಭೇದ ನೋಡ್ದೇನೆ ರೈತರ ಸಾಲ ಮನ್ನಾ ಮಾಡಿದಂತ ಕುಮಾರಸ್ವಾಮಿ ಅವರನ್ನ ಇವತ್ತು ನಾವೆಲ್ಲ ಬೆಂಬಲಿಸಬೇಕಾದಂತ ಅನಿವಾರ್ಯತೆ ಇದೆ. ಮೊದಲನೇ ಸಾರಿ ಅವರು ಮುಖ್ಯಮಂತ್ರಿ ಆದಾಗ 2,500 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ 25,000 ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಹೆಣ್ಣು ಮಕ್ಕಳು ಯಾರ ಮನೆಯಲ್ಲಿ ಬಡವ್ರ ಮಕ್ಕಳಲ್ಲಿ ಹುಟ್ಟುತ್ತಾರೆ, ಅವ್ರಿಗೆ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತರ್ತಕ್ಕಂಥ ಕೆಲಸವನ್ನ ಇದೇ ಕುಮಾರಸ್ವಾಮಿ ಅವರು ಮೊದಲು ಮುಖ್ಯಮಂತ್ರಿ ಆಗಿದಾಗ ಮಾಡಿರ್ತಕ್ಕಂಥದ್ದು ಜನಪ್ರಿಯವಾದಂತ ಕಾರ್ಯಕ್ರಮ.